ಶಿವಮೊಗ್ಗದಲ್ಲಿ ಮಸೀದಿ ದರ್ಶನ ಕಾರ್ಯಕ್ರಮ ನಡೆದಿದೆ. ಸಾರ್ವಜನಿಕರಿಗೆ ಮಸೀದಿಯಲ್ಲಿ ಹೇಗೆ ನಮಾಜ್ ಮಾಡ್ತಾರೆ, ಮಸೀದಿ ಹೇಗೆ ಇರುತ್ತೆ ಅನ್ನೋ ಕುತೂಹಲ ಇರುತ್ತೆ. ಇದೇ ಕಾರಣಕ್ಕೆ ಶಿವಮೊಗ್ಗದ ವಾದಿಯೇ ಹುದಾ ಈ ಬಡಾವಣೆಯಲ್ಲಿರ್ತಕ್ಕಂಥ ಮಸ್ಜಿದ್ ಎ ಹಲೀಮಾದಲ್ಲಿ ನಮ್ಮೂರ ಮಸೀದಿ ನೋಡಬನ್ನಿ ಕಾರ್ಯಕ್ರಮ ಆಗಿದೆ. ಈ ಕಾರ್ಯಕ್ರಮಕ್ಕೆ ಹಿಂದೂ, ಮುಸ್ಲಿಂ, ಕ್ರೈಸ್ತ ಧರ್ಮದ ಧರ್ಮಗುರುಗಳು, ಸಾರ್ವಜನಿಕರು ಆಗಮಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಿವಮೊಗ್ಗದ ಬಸವ ಕೇಂದ್ರದ ಡಾಕ್ಟರ್ ಬಸವ ಮರುಳಸಿದ್ದ ಸ್ವಾಮೀಜಿಯವರು, ಸಮಾಜದಲ್ಲಿ ದೊಡ್ಡ ಬದಲಾವಣೆ ತರಬೇಕಾದ್ರೆ ಸಮಾವೇಶ ಮಾಡಬೇಕಾಗಿಲ್ಲ, ನಮ್ಮ ನಡತೆಯಲ್ಲಿ ಬದಲಾವಣೆ ಮಾಡಿಕೊಂಡ್ರೆ ಸಾಕು ಅಂತ ಹೇಳಿದರು.
الله أكبر. الله أكبر.
ಸೊ ಇದು ಮೆಹರಾಬ್.
ವಿಶೇಷವಾಗಿ ನಾವೆಲ್ಲರೂ ಸಾಮಾನ್ಯವಾಗಿ ದುಬೈಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಗ್ರ್ಯಾಂಡ್ ಮಾಸ್ಕನ್ನು ನೋಡ್ಕೊಂಡು ಬರ್ತಾ ಇದ್ವಿ. ಆದರೆ ಸ್ಥಳೀಯವಾಗಿರ್ತಕ್ಕಂಥ ಯಾವುದೇ ಮಸೀದಿಗಳಿಗೂ ನಾವು ಇದುವರೆಗೂ ಹೋಗಿರಲಿಲ್ಲ. ಇವತ್ತು ಈ ಮುಸ್ಲಿಂ ಸಮುದಾಯ ಬಾಂಧವರೆಲ್ಲರೂ ಸೇರಿಕೊಂಡು ನಮ್ಮನ್ನು ಮತ್ತು ಕ್ರೈಸ್ತ ಧರ್ಮದ ಗುರುಗಳನ್ನು ಎಲ್ಲರನ್ನೂ ಕೂಡ ಕರೆದು ಮಸೀದಿ ದರ್ಶನವನ್ನು ಎಲ್ಲರಿಗೂ ಕೂಡ ಮುಕ್ತವಾಗಿ ಅವಕಾಶ ಮಾಡಿಕೊಡೋದ್ರ ಮೂಲಕವಾಗಿ ಮಸೀದಿ ಅಂದರೆ ಅದ್ರ ಬಗ್ಗೆ ಇರ್ತಕ್ಕಂಥ ಏನೇನೋ ಪೂರ್ವಗ್ರಹಿತವಾಗಿರ್ತಕ್ಕಂಥ ನಂಬಿಕೆಗಳನ್ನು ತೊಡೆದಾಕುವಂಥ ಕೆಲಸವನ್ನು ಮಾಡೋದ್ರ ಮೂಲಕವಾಗಿ ಧರ್ಮ ಧರ್ಮಗಳ ನಡುವೆ, ಜನಾಂಗ ಜನಾಂಗಗಳ ನಡುವೆ ಸೌಹಾರ್ದತೆ ಭಾಳ ಮುಖ್ಯವಾಗುತ್ತೆ ಅನ್ನುವಂಥ ಒಂದು ಸಂದೇಶವನ್ನು ಕೊಡುವಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಅವರ ಒಂದು ಧಾರ್ಮಿಕ ಕೇಂದ್ರವನ್ನು ಉಳಿದಿರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ ಮತ್ತು ಎಲ್ಲ ಧರ್ಮದವರಿಗೂ ಕೂಡ ಮುಕ್ತವಾಗಿ ಪ್ರವೇಶ ಮಾಡೋದಕ್ಕೆ ಮತ್ತು ಅದನ್ನು ಪರಿಚಯ ಮಾಡಿಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಧಾರ್ಮಿಕ ಸಂಗತಿಗಳ ಹಿನ್ನೆಲೆಯಲ್ಲಿ ಮೂಡಿ ಬಂದಿರತಕ್ಕಂಥ ಒಂದಿಷ್ಟು ಅನುಮಾನಗಳಿಗೆ ಉತ್ತರ ಕೊಡುವಂಥ ಒಂದು ಪ್ರಯತ್ನ ಅಂತಲೂ ಕೂಡ ನಾವು ಭಾವಿಸ್ಕೊಳ್ತೇವೆ.
ಹೇಗೆ ತೋರಿಸಿ ಇನ್ನೂ ಸ್ವಲ್ಪ.
ಆ ನಿಟ್ಟಿನಲ್ಲಿ ಇಂಥ ಪ್ರಯತ್ನಗಳು ಮತ್ತೆ ಮತ್ತೆ ದೇಶದ ಎಲ್ಲ ಕಡೆ ನಡೀತಾ ಹೋಗೋದ್ರಿಂದಾಗಿ ಒಂದು ರೀತಿಯಲ್ಲಿ ದೇಶದಲ್ಲಿ ಈ ಧರ್ಮದ ಹೆಸರಿನಲ್ಲಿ ಮತ್ತು ಜನಾಂಗದ ಹೆಸರಿನಲ್ಲಿ ನಡೀತಾ ಇರ್ತಕ್ಕಂಥ ಕೋಮುದಳ್ಳುರಿಗಳು, ಹಿಂಸಾಚಾರಗಳು, ಅದು ಕೊಲೆಗಳು, ಈ ಥರದೆಲ್ಲವೂ ಕೂಡ ನಿಲ್ಲೋದಕ್ಕೆ ಇಂಥ ಕಾರ್ಯಕ್ರಮಗಳು ಪ್ರೇರಣೆ ಆಗೋದ್ರಲ್ಲಿ ಸಂದೇಹ ಇಲ್ಲ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಇಂಥ ಒಂದು ಪ್ರಯತ್ನ ಮಾಡಿರ್ತಕ್ಕಂಥ ಈ ಸಮುದಾಯದ ಎಲ್ಲ ಮುಖಂಡರುಗಳಿಗೆ ನಾವು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇವೆ.
ಸೊ ಅಲ್ಲಿ ಅಲ್ಲ ಅಂತ ಕೂಗಿದ್ರೆ ಸೊ ಎಕೋ ಆಗ್ತಿತ್ತು. ಎಕೋ ಸಿಸ್ಟಮಿಗೋಸ್ಕರ ಮಾಡ್ತೀವಿ ಅದು ಮಾಡೋದು ವೇದಿಕೆ ಆಗಿದೆ. ಸಂಡೇ ನಾವು ಚರ್ಚೆಯಲ್ಲಿ ಯಾವ ಥರ ಮತ್ತು ಶುಕ್ರವಾರ ನಮ್ಮಲ್ಲಿ ಆಗಿದೆ. ಹೌದು.
ಭಾಷೆ ಯಾವುದು ಅಲ್ಲಿ ಕೇವಲ.
ಗುರುಗಳೇ, ಒಂಚೂರು ಮುಂದೆ ಬನ್ನಿ, ಮುಂದೆ. ಯಾರಿಗೆ ಫೋಟೋ? ಹಿಂದೆ.